ಸಾಧಿಸಬೇಕು, ಸಾಧಿಸಬೇಕು, ಸಾಧಿಸಲೇಬೇಕು. ಇದು ಪ್ರತಿಯೊಬ್ಬರ ಟಾರ್ಗೆಟ್. ಈ ಸಾಧನೆಗೆ ಶ್ರಮ, ಹುಮ್ಮಸ್ಸು, ಛಲ, ಹಠ ಇದ್ರೆ ಮಾತ್ರ ಏನಾದರೂ ಒಂದು ಸಾಧಿಸೋಕೆ ಸಾಧ್ಯ. ಕೊಂಚ ಮೈ ಮರೆತರೆ ಮತ್ತೊಬ್ಬ ಆ ಸಾಧನೆಯ ಸ್ಥಾನದಲ್ಲಿ ಬಂದು ಬಿಡ್ತಾನೆ. ಜಾಬ್ನಲ್ಲಿ ಸಕ್ಸಸ್, ದುಡಿಯೋ ಜಾಗದಲ್ಲಿ ಸಾಧಿಸೋಕೆ ತುದಿಗಾಲಲ್ಲಿ ನಿಂತ್ಕೊಂಡಿರ್ತಾರೆ. ಆದರೆ ಈ ಸಾಧನೆಯ ದಾರಿಯಲ್ಲಿ ಮುನ್ನುಗ್ಗಿ ಹೋಗೋ ಭರದಲ್ಲಿ ಜನರು ತಮ್ಮನ್ನ ತಾವೇ ಮರೆತು ಬಿಡ್ತಾ ಇದ್ದಾರೆ. ಇರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನ್ ಸಾಧ್ಯ ಅನ್ನೋರು ಇದ್ದಾರೆ, ಎಲ್ಲ ಸಾಧ್ಯ ಅನ್ನೋರು ಇದ್ದಾರೆ. ಆದರೆ ಇದೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರರಿಂದ ಹದಿನೇಳು ಗಂಟೆಗಳ ಕಾಲ ನಾನ್ ಸ್ಟಾಪ್ ಕೆಲಸದಲ್ಲಿ, ಓದೋದ್ರಲ್ಲಿ ಬ್ಯುಸಿಯಾಗೋಗಿದ್ದಾರೆ. ದಿನಕ್ಕೆ ಮೂರು ಅಥವಾ ಐದು ಗಂಟೆಗಳ ಕಾಲ ಮಲಗಿ ಮತ್ತೆ ಎದ್ದು ಕೆಲಸ ಶುರು ಮಾಡ್ತಿದ್ದಾರೆ. ಹೌದು, ಕಾಂಪಿಟೇಷನ್ ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು, ಇರೋದೊಂದು ಬದುಕು, ಇದರಲ್ಲೂ ಏನಾದರೂ ಮಾಡಿದ್ರೆ ಇದ್ರೆ ಹೆಂಗೆ ಅಂತ ಭಯದಲ್ಲಿ ಊಟ, ನಿದ್ರೆ ಎಲ್ಲ ಬಿಟ್ಟು ಸಾಧನೆಯ ಪಥದಲ್ಲಿ ಸಾಗುವ ಗ್ರೂಪ್ ಒಂದು ಕಡೆ, ಮತ್ತೊಂದು ಕಡೆ ಮೊಬೈಲ್ ಚಾಟಿಂಗ್, ರೀಲ್ಸ್ ನೋಡೋದು, ವಿಡಿಯೋ ಗೇಮ್ಸ್ನಲ್ಲಿ ಮುಳುಗೋಗೋದು, ವೆಬ್ ಸೀರೀಸ್, ಸಿನಿಮಾಗಳನ್ನು ನೋಡ್ತಾ ನೋಡ್ತಾ ಟೈಮ್ ಪಾಸ್ ಮಾಡ್ತಾ ನಿದ್ದೆ ಮಾಡದೆ ಈಗಿನ ಕಾಲದ ಹುಡುಗ ಹುಡುಗಿಯರದ್ದೇ ಡಿಫ್ರೆಂಟ್ ರೂಟು. ಈ ನಿದ್ದೆಯನ್ನ ಸೈಡಲ್ಲಿಟ್ಟು ಬೇರೆ ಬೇರೆ ವಿಚಾರದಲ್ಲಿ ಇರೋರು ಯಾರೇ ಇರಲಿ, ನಿದ್ದೆ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡಿದರೆ ನಾವು ನೀವೆಲ್ಲ ಅಲರ್ಟ್ ಆಗಿರಬೇಕಾಗಿದೆ. ಯಾಕೆಂದರೆ ಇತ್ತೀಚೆಗೆ ನಡೆದ ಒಂದು ರಿಸರ್ಚ್ನಲ್ಲಿ ಬೆಚ್ಚಿ ಬೀಳಿಸುವ ರಿಪೋರ್ಟ್ ಬಗ್ಗೆ ವೈದ್ಯ ಲೋಕವೇ ತಲೆಕೆಡಿಸ್ಕೊಂಡಿದೆ. ವೈದ್ಯ ಲೋಕದ ಅನೇಕ ಅಧ್ಯಯನಗಳು, ಪರಿಣತರು ಯುವಕರಲ್ಲಿ ಬೇಗನೆ ಬರೋ cancer ಬಗ್ಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಲೈಫ್ ಸ್ಟೈಲ್, ಊಟದ ಪದ್ಧತಿ ಹಾಗೂ ನಿದ್ರೆ ಮಾಡೋ ಟೈಮ್ ಬಹಳ ಮುಖ್ಯ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ cancer ಬರುತ್ತೆ ಅಂತ ರಿಪೋರ್ಟ್ ಹೇಳ್ತಿದೆ. ಹಿಂದಿನ ಕೆಲ ರಿಸರ್ಚ್ನಲ್ಲಿ ಸ್ಲೀಪಿಂಗ್ ಕ್ವಾಲಿಟಿ ಹಾಗೂ ಟೈಮ್ ಕಟ್ ಆದರೆ ಮನುಷ್ಯನ ದೇಹದಲ್ಲಿ ಅಪಾಯಕಾರಿ cancer ಉತ್ಪಾದನೆ ಆಗುತ್ತಂತೆ. ಅದರ ಜೊತೆಗೆ ಬಹಳ ಕಡಿಮೆ ನಿದ್ದೆ ಮಾಡೋದು ದೇಹಕ್ಕೆ ಅಪಾಯ ಇದೆ. ಹಾಗೆ ನಿದ್ರೆಗೆ ಟೈಮ್ ಕೊಟ್ಟಿಲ್ಲ ಅಂದರೆ ನೋಡದ ಕೇಳದ ವೈರಸ್ಗಳಿಂದ ಕಟ್ಟಿಟ್ಟ ಬುತ್ತಿ ಅಂತೆ. ಹೀಗಾಗಿ ಸರಿಯಾಗಿ ನಿದ್ದೆ ಮಾಡದೇ ಇದ್ರೆ cancer ಅನ್ನೋ ವಿಷ ದೇಹಕ್ಕೆ ಎಂಟ್ರಿ ಆಗುತ್ತೆ ಅಂತ ರಿಪೋರ್ಟ್ನಲ್ಲಿ ಮೆನ್ಷನ್ ಆಗಿದೆ. ಒಂದು ಅಧ್ಯಯನದ ಪ್ರಕಾರ ಕಡಿಮೆ ನಿದ್ದೆ ಅಂದರೆ ದಿನ ರಾತ್ರಿ ಸಿಕ್ಸ್ ಟು ಸೆವೆನ್ ಅವರ್ಸ್ಗಳಿಗಿಂತಲೂ ಕಡಿಮೆ ನಿದ್ದೆ ಮಾಡೋರ ದೇಹಕ್ಕೆ cancer ಗೆ ಕಾರಣವಾಗುವಂತಹ ಕೋಲನ್ ಪಾಲಿಪ್ ಸೃಷ್ಟಿಯಾಗುವಂಥ ಸಾಧ್ಯತೆಗಳಿದಂತೆ. ಇದು ಕೊಲನ್ cancer ಗೆ ರೀಸನ್ ಕೂಡ ಆಗ್ಬೋದು. ನಿದ್ರೆ ಬರ್ತಿಲ್ಲ ಅಂತ ಅನ್ನೋರ್ಗೆ ಅತಿ ಹೆಚ್ಚು ಕೊಲರೆಕ್ಟಲ್ cancer ಬರುತ್ತೆ ಅಂತ ವರದಿಯೊಂದು ಹೇಳಿದೆ. Centers for Disease Control and Prevention ಪ್ರಕಾರ ಯಾವುದೇ ಯೋಚನೆ ಇಲ್ದಿರ ಪ್ರತಿದಿನ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಗಳ ಕಾಲ ಆದರೂ ಕೂಡ ನಿದ್ದೆ ಮಾಡಬೇಕಂತೆ. ಒಳ್ಳೆಯ ನಿದ್ದೆಗಾಗಿ ಕನಿಷ್ಠ ಒನ್ ಅವರ್ ಆದರೂ ಕೂಡ ವ್ಯಾಯಾಮ ಮಾಡಬೇಕು. ಅಟ್ಲೀಸ್ಟ್ ಬೆಡ್ ಮೇಲೆ ಹೋಗೋ ಮುಂಚೆ ಮೂರು ಗಂಟೆ ಕಾಲ ಮುಂಚೆ ಸ್ಮೋಕಿಂಗ್ ಹಾಗೂ ಡ್ರಿಂಕಿಂಗ್ ಮಾಡಬಾರ್ದು. ಮೊಬೈಲ್, ಟಿ ವಿ ನೋಡೋದನ್ನು ಕಡಿಮೆ ಮಾಡಬೇಕಂತೆ. ಇದರ ಜೊತೆ ಮಲಗೋ ಮುಂಚೆ ಅರ್ಧ ಗಂಟೆ ಆದರೂ ಓದೋ ಹವ್ಯಾಸ ಇದ್ದರೆ ಬರೋ ರೋಗಗಳಿಂದ ದೂರ ಇರ್ಬೋದು ಅಂತ ರಿಪೋರ್ಟ್ನಲ್ಲಿ ಹೇಳಿದೆ. ನಾವು ನಿಮಗೆ ಭಯ ಪಡಿಸ್ಬೇಕು ಅಂತ ಕಡಾಖಂಡಿತವಾಗಿ ಹೇಳ್ತಿಲ್ಲ. ಸಂಪಾದನೆ ಮಾಡಬೇಕು, ಸಾಧಿಸಬೇಕು ನಿಜ.
ಅದರ ಜೊತೆಗೆ ಇರೋ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಟರಿಂದ ಹತ್ತು ಗಂಟೆಗಳ ಕಾಲ ಕೆಲಸ ಮಾಡಿ, ಏಳರಿಂದ ಒಂಬತ್ತು ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ಇನ್ನುಳಿದ ಸಮಯದಲ್ಲಿ ಯೋಗ, ಧ್ಯಾನ, ಫ್ಯಾಮಿಲಿ ಜೊತೆಗೆ ಟೈಮ್ ಪಾಸ್ ಮಾಡಿದ್ರೆ ದೇಹದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಿದ್ವಿ.